ಮೊಟ್ಟೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಮೊಟ್ಟೆಯನ್ನ ತಿಂತಾರೆ. ಜೊತೆಗೆ ಜಿಮ್ ಹೋಗೋರು ಕೂಡ ತಮ್ಮ ಪ್ರೋಟೀನ್ ಅಲ್ಲಿ ಇದನ್ನ ಆಡ್ ಮಾಡ್ತಾರೆ. ಈಗ ಮೊಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅನ್ನೋ ಭೀತಿ ಇದೀಗ ಎದುರಾಗಿದೆ. ಹಾಗಾದ್ರೆ ಈ ಮೊಟ್ಟೆಯ ಕ್ಯಾನ್ಸರ್ ಕತೆ ಏನು? ಈ ಸ್ಟೋರಿ ನೋಡಿ.
ಮೊಟ್ಟೆ ಮಕ್ಕಳಿಂದ ಹಿಡಿದು ಯುವಕರು, ಹಿರಿಯರು, ವೃದ್ಧರಿಗೂ ನೆಚ್ಚಿನ ಆಹಾರ. ಕೇವಲ ನಾನ್ ವೆಜಿಟೇರಿಯನ್ಸ್ ಮಾತ್ರವಲ್ಲ, ವೆಜಿಟೇರಿಯನ್ಸ್ಗೂ ಕೂಡ egg ಅಂದ್ರೆ ಪಂಚಪ್ರಾಣ. ಫಿಟ್ನೆಸ್ ಬಯಸೋರು ತಮ್ಮ ಫುಡ್ ಮೆನುವಿನಲ್ಲಿ ಮೊಟ್ಟೆಯನ್ನ ಮಿಸ್ ಮಾಡೋದೇ ಇಲ್ಲ. ಆದ್ರೆ ಇದೀಗ ಮೊಟ್ಟೆ ಪ್ರಿಯರಿಗೆ ಬೆಚ್ಚಿ ಬೀಳಿಸುವ ಮಾಹಿತಿ ಹೊರಬಿದ್ದಿದೆ. ಕೋಳಿ ಮೊಟ್ಟೆ ತಿಂದ್ರೆ ಬರುತ್ತಾ ಮಾರಕ ಕ್ಯಾನ್ಸರ್? ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್. ಉಸಿರಾಡುವ ಗಾಳಿಯಿಂದ ಹಿಡಿದು ತಿನ್ನುವ ಆಹಾರದ ತನಕ ವಿಷವಾಗ್ತಾ ಇದೆ. ಹೀಗಾಗಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿ ಗೋಬಿ ಮಂಚೂರಿ, ಕಬಾಬ್, ಪನ್ನೀರ್, ಬಟಾಣಿಗಳಿಗೆ ಹಾಕುವಂತಹ ಕಲರ್ಗಳನ್ನ ಬ್ಯಾನ್ ಮಾಡಿತ್ತು. ಇದೀಗ ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುವ ಆತಂಕ ಎದುರಾಗಿದೆ. ಇನ್ನು ಇದೇ ಕಾರಣಕ್ಕೆ ಆರೋಗ್ಯ ಇಲಾಖೆ ಕೋಳಿ ಮೊಟ್ಟೆಗಳನ್ನು ಕೂಡ ಟೆಸ್ಟ್ಗೆ ಕಳಿಸಿದೆ. ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗ್ತಾ ಇದ್ದಂತೆ ಬ್ರ್ಯಾಂಡ್ ಮೊಟ್ಟೆಗಳು ಮಾತ್ರವಲ್ಲ, ಎಲ್ಲಾ ಮೊಟ್ಟೆಗಳಿಂದಲೂ ಕೂಡ ಕ್ಯಾನ್ಸರ್ ಬರುತ್ತಂತೆ. ಇನ್ನು ಈ ಎಚ್ಚರಿ ಅಂಶವನ್ನ ಯೂಟ್ಯೂಬ್ ಚಾನೆಲ್ ಒಂದು ವಿಡಿಯೋ ಬಿಡುಗಡೆ ಮಾಡಿದೆ. ವೈದ್ಯರೊಬ್ಬರು ಈ ಸ್ಫೋಟಕ ಮಾಹಿತಿಯನ್ನು ಹೊರಹಾಕಿದ್ದಾರೆ. ಹೀಗಾಗಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು ಮೊಟ್ಟೆಗಳ ಸ್ಯಾಂಪಲ್ಸ್ ಪಡೆದು ಟೆಸ್ಟ್ಗೆ ಒಳಪಡಿಸಲು ಮುಂದಾಗಿದೆ. ನೀವು ಮೊಟ್ಟೆ ಪ್ರಿಯರೇ, ಎಗ್ ರೈಸ್ ಪ್ರಿಯರೇ, ಹಾಗಾದ್ರೆ ಇಲ್ಲಿ ನೋಡಿ, ಮೊಟ್ಟೆ ತಿಂದರೆ ಕ್ಯಾನ್ಸರ್ ಎಂಬ ವದಂತಿ ಆತಂಕ ಎದುರಾಗಿದೆ. ಕೋಳಿಗಳಿಗೆ ಸೋಂಕು ತಡೆಗಟ್ಟಲು ಇಂಜೆಕ್ಷನ್ ಕೊಡಲಾಗ್ತಿದೆಯಂತೆ. ಕೋಳಿಗಳಿಗೆ ಜೀವ ನಿರೋಧಕ ಇಂಜೆಕ್ಷನ್ ನೀಡಲಾಗ್ತಾ ಇದ್ದು, ಜೀವ ನಿರೋಧಕ ಇಂಜೆಕ್ಷನ್ ಇಂದ ಮೊಟ್ಟೆಗಳಿಗೆ ಎಫೆಕ್ಟ್ ಆಗ್ತಾ ಇದೆ. ಇದರಿಂದ ಮೊಟ್ಟೆಗಳಲ್ಲಿ AOZ ಔಷಧದ ಅಂಶ ಪತ್ತೆಯಾಗ್ತಾ ಇದೆಯಂತೆ. ನಿಷೇಧಿತ ನೆಟ್ರಫಿರಾನ್ ಮೆಟಾಬೊಲೈಟ್ ಅಂಶ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಸಂತಾನೋತ್ಪತ್ತಿ, ರೋಗ ನಿರೋಧಕ ವ್ಯವಸ್ಥೆಗೆ ಹಾನಿ ಉಂಟಾಗ್ತಿದ್ದು, ಕ್ಯಾನ್ಸರ್ನಂತಹ ಅಪಾಯಕಾರಿ ಕಾಯಿಲೆಗಳಿಗೂ ಕೂಡ ಕಾರಣವಾಗಬಹುದು. ಈ ಬಗ್ಗೆ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಚರ್ಚೆ ಹುಟ್ಟುಹಾಕಿದ್ದು, ವಿಡಿಯೋ ವೈರಲ್ನಿಂದ ಮೊಟ್ಟೆ ಪ್ರಿಯರಿಗೆ ಆತಂಕ ಶುರುವಾಗಿದೆ. ಕೋಳಿ ಸಾಕಣೆಯಲ್ಲಿ ಕೋಳಿಗಳಿಗೆ ಸೋಂಕನ್ನು ತಡೆಗಟ್ಟಲು ನೀಡುವಂತಹ ಜೀವ ನಿರೋಧಕ ಔಷಧವನ್ನು ನೀಡಲಾಗುತ್ತದೆ. ಆದರೆ ಇದು ಕ್ಯಾನ್ಸರ್ ಕಾರಕ ಅಂತಹ ಹಲವು ದೇಶಗಳಲ್ಲಿ ನಿಷೇಧ ಮಾಡಲಾಗಿದೆ. ಆದರೆ ಭಾರತದಲ್ಲಿ ಮಾತ್ರ ನಿಷೇಧಿಸಲಾಗಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಏನ್ ತಿನ್ನಬೇಕು ಏನ್ ತಿನ್ನಬಾರದು ಅಂತಾನೆ ಒಂದು ಗೊತ್ತಾಗ್ತಾ ಇಲ್ಲ. Deepti Tolpadi, Republic Kannada, Bengaluru.
ಮೊಟ್ಟೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಮೊಟ್ಟೆಯನ್ನ ತಿಂತಾರೆ. ಜೊತೆಗೆ ಜಿಮ್ ಹೋಗೋರು ಕೂಡ ತಮ್ಮ ಪ್ರೋಟೀನ್ ಅಲ್ಲಿ ಇದನ್ನ ಆಡ್ ಮಾಡ್ತಾರೆ. ಈಗ ಮೊಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅನ್ನೋ ಭೀತಿ ಇದೀಗ ಎದುರಾಗಿದೆ. ಹಾಗಾದ್ರೆ ಈ ಮೊಟ್ಟೆಯ ಕ್ಯಾನ್ಸರ್ ಕತೆ ಏನು? ಈ ಸ್ಟೋರಿ ನೋಡಿ.
ಮೊಟ್ಟೆ ಮಕ್ಕಳಿಂದ ಹಿಡಿದು ಯುವಕರು, ಹಿರಿಯರು, ವೃದ್ಧರಿಗೂ ನೆಚ್ಚಿನ ಆಹಾರ. ಕೇವಲ ನಾನ್ ವೆಜಿಟೇರಿಯನ್ಸ್ ಮಾತ್ರವಲ್ಲ, ವೆಜಿಟೇರಿಯನ್ಸ್ಗೂ ಕೂಡ egg ಅಂದ್ರೆ ಪಂಚಪ್ರಾಣ. ಫಿಟ್ನೆಸ್ ಬಯಸೋರು ತಮ್ಮ ಫುಡ್ ಮೆನುವಿನಲ್ಲಿ ಮೊಟ್ಟೆಯನ್ನ ಮಿಸ್ ಮಾಡೋದೇ ಇಲ್ಲ. ಆದ್ರೆ ಇದೀಗ ಮೊಟ್ಟೆ ಪ್ರಿಯರಿಗೆ ಬೆಚ್ಚಿ ಬೀಳಿಸುವ ಮಾಹಿತಿ ಹೊರಬಿದ್ದಿದೆ. ಕೋಳಿ ಮೊಟ್ಟೆ ತಿಂದ್ರೆ ಬರುತ್ತಾ ಮಾರಕ ಕ್ಯಾನ್ಸರ್? ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್. ಉಸಿರಾಡುವ ಗಾಳಿಯಿಂದ ಹಿಡಿದು ತಿನ್ನುವ ಆಹಾರದ ತನಕ ವಿಷವಾಗ್ತಾ ಇದೆ. ಹೀಗಾಗಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿ ಗೋಬಿ ಮಂಚೂರಿ, ಕಬಾಬ್, ಪನ್ನೀರ್, ಬಟಾಣಿಗಳಿಗೆ ಹಾಕುವಂತಹ ಕಲರ್ಗಳನ್ನ ಬ್ಯಾನ್ ಮಾಡಿತ್ತು. ಇದೀಗ ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುವ ಆತಂಕ ಎದುರಾಗಿದೆ. ಇನ್ನು ಇದೇ ಕಾರಣಕ್ಕೆ ಆರೋಗ್ಯ ಇಲಾಖೆ ಕೋಳಿ ಮೊಟ್ಟೆಗಳನ್ನು ಕೂಡ ಟೆಸ್ಟ್ಗೆ ಕಳಿಸಿದೆ. ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗ್ತಾ ಇದ್ದಂತೆ ಬ್ರ್ಯಾಂಡ್ ಮೊಟ್ಟೆಗಳು ಮಾತ್ರವಲ್ಲ, ಎಲ್ಲಾ ಮೊಟ್ಟೆಗಳಂದೂ ಕೂಡ ಕ್ಯಾನ್ಸರ್ ಬರುತ್ತಂತೆ. ಇನ್ನು ಈ ಎಚ್ಚರಿ ಅಂಶವನ್ನ ಯೂಟ್ಯೂಬ್ ಚಾನೆಲ್ ಒಂದು ವಿಡಿಯೋ ಬಿಡುಗಡೆ ಮಾಡಿದೆ. ವೈದ್ಯರೊಬ್ಬರು ಈ ಸ್ಫೋಟಕ ಮಾಹಿತಿಯನ್ನು ಹೊರಹಾಕಿದ್ದಾರೆ. ಹೀಗಾಗಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು ಮೊಟ್ಟೆಗಳ ಸ್ಯಾಂಪಲ್ಸ್ ಪಡೆದು ಟೆಸ್ಟ್ಗೆ ಒಳಪಡಿಸಲು ಮುಂದಾಗಿದೆ. ನೀವು ಮೊಟ್ಟೆ ಪ್ರಿಯರೇ, ಎಗ್ ರೈಸ್ ಪ್ರಿಯರೇ? ಹಾಗಾದ್ರೆ ಇಲ್ಲಿ ನೋಡಿ, ಮೊಟ್ಟೆ ತಿಂದರೆ ಕ್ಯಾನ್ಸರ್ ಎಂಬ ವದಂತಿ ಆತಂಕ ಎದುರಾಗಿದೆ. ಕೋಳಿಗಳಿಗೆ ಸೋಂಕು ತಡೆಗಟ್ಟಲು ಇಂಜೆಕ್ಷನ್ ಕೊಡಲಾಗ್ತಿದೆಯಂತೆ. ಕೋಳಿಗಳಿಗೆ ಜೀವ ನಿರೋಧಕ ಇಂಜೆಕ್ಷನ್ ನೀಡಲಾಗ್ತಾ ಇದ್ದು, ಜೀವ ನಿರೋಧಕ ಇಂಜೆಕ್ಷನ್ ಇಂದ ಮೊಟ್ಟೆಗಳಿಗೆ ಎಫೆಕ್ಟ್ ಆಗ್ತಾ ಇದೆ. ಇದರಿಂದ ಮೊಟ್ಟೆಗಳಲ್ಲಿ AOZ ಔಷಧದ ಅಂಶ ಪತ್ತೆಯಾಗ್ತಾ ಇದೆಯಂತೆ. ನಿಷೇಧಿತ ನೆಟ್ರಫಿರಾನ್ ಮೆಟಾಬೊಲೈಟ್ ಅಂಶ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಸಂತಾನೋತ್ಪತ್ತಿ, ರೋಗ ನಿರೋಧಕ ವ್ಯವಸ್ಥೆಗೆ ಹಾನಿ ಉಂಟಾಗ್ತಿದ್ದು, ಕ್ಯಾನ್ಸರ್ನಂತಹ ಅಪಾಯಕಾರಿ ಕಾಯಿಲೆಗಳಿಗೂ ಕೂಡ ಕಾರಣವಾಗಬಹುದು. ಈ ಬಗ್ಗೆ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಚರ್ಚೆ ಹುಟ್ಟುಹಾಕಿದ್ದು, ವಿಡಿಯೋ ವೈರಲ್ನಿಂದ ಮೊಟ್ಟೆ ಪ್ರಿಯರಿಗೆ ಆತಂಕ ಶುರುವಾಗಿದೆ. ಕೋಳಿ ಸಾಕಣೆಯಲ್ಲಿ ಕೋಳಿಗಳಿಗೆ ಸೋಂಕನ್ನು ತಡೆಗಟ್ಟಲು ನೀಡುವಂತಹ ಜೀವ ನಿರೋಧಕ ಔಷಧವನ್ನು ನೀಡಲಾಗುತ್ತದೆ. ಆದರೆ ಇದು ಕ್ಯಾನ್ಸರ್ ಕಾರಕ ಅಂತಹ ಹಲವು ದೇಶಗಳಲ್ಲಿ ನಿಷೇಧ ಮಾಡಲಾಗಿದೆ. ಆದರೆ ಭಾರತದಲ್ಲಿ ಮಾತ್ರ ನಿಷೇಧಿಸಲಾಗಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಏನ್ ತಿನ್ನಬೇಕು, ಏನ್ ತಿನ್ನಬಾರದು ಅಂತಾನೆ ಒಂದು ಗೊತ್ತಾಗ್ತಾ ಇಲ್ಲ. Deepti Tolpadi, Republic Kannada, Bengaluru.
ಮೊಟ್ಟೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಮೊಟ್ಟೆಯನ್ನ ತಿಂತಾರೆ. ಜೊತೆಗೆ ಜಿಮ್ ಹೋಗೋರು ಕೂಡ ತಮ್ಮ ಪ್ರೋಟೀನ್ ಅಲ್ಲಿ ಇದನ್ನ ಆಡ್ ಮಾಡ್ತಾರೆ. ಈಗ ಮೊಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅನ್ನೋ ಭೀತಿ ಇದೀಗ ಎದುರಾಗಿದೆ. ಹಾಗಾದ್ರೆ ಈ ಮೊಟ್ಟೆಯ ಕ್ಯಾನ್ಸರ್ ಕತೆ ಏನು? ಈ ಸ್ಟೋರಿ ನೋಡಿ.
ಮೊಟ್ಟೆ ಮಕ್ಕಳಿಂದ ಹಿಡಿದು ಯುವಕರು, ಹಿರಿಯರು, ವೃದ್ಧರಿಗೂ ನೆಚ್ಚಿನ ಆಹಾರ. ಕೇವಲ ನಾನ್ ವೆಜಿಟೇರಿಯನ್ಸ್ ಮಾತ್ರವಲ್ಲ, ವೆಜಿಟೇರಿಯನ್ಸ್ಗೂ ಕೂಡ egg ಅಂದ್ರೆ ಪಂಚಪ್ರಾಣ. ಫಿಟ್ನೆಸ್ ಬಯಸೋರು ತಮ್ಮ ಫುಡ್ ಮೆನುವಿನಲ್ಲಿ ಮೊಟ್ಟೆಯನ್ನ ಮಿಸ್ ಮಾಡೋದೇ ಇಲ್ಲ. ಆದ್ರೆ ಇದೀಗ ಮೊಟ್ಟೆ ಪ್ರಿಯರಿಗೆ ಬೆಚ್ಚಿ ಬೀಳಿಸುವ ಮಾಹಿತಿ ಹೊರಬಿದ್ದಿದೆ. ಕೋಳಿ ಮೊಟ್ಟೆ ತಿಂದ್ರೆ ಬರುತ್ತಾ ಮಾರಕ ಕ್ಯಾನ್ಸರ್? ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್. ಉಸಿರಾಡುವ ಗಾಳಿಯಿಂದ ಹಿಡಿದು ತಿನ್ನುವ ಆಹಾರದ ತನಕ ವಿಷವಾಗ್ತಾ ಇದೆ. ಹೀಗಾಗಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿ ಗೋಬಿ ಮಂಚೂರಿ, ಕಬಾಬ್, ಪನ್ನೀರ್, ಬಟಾಣಿಗಳಿಗೆ ಹಾಕುವಂತಹ ಕಲರ್ಗಳನ್ನ ಬ್ಯಾನ್ ಮಾಡಿತ್ತು. ಇದೀಗ ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುವ ಆತಂಕ ಎದುರಾಗಿದೆ. ಇನ್ನು ಇದೇ ಕಾರಣಕ್ಕೆ ಆರೋಗ್ಯ ಇಲಾಖೆ ಕೋಳಿ ಮೊಟ್ಟೆಗಳನ್ನು ಕೂಡ ಟೆಸ್ಟ್ಗೆ ಕಳಿಸಿದೆ. ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗ್ತಾ ಇದ್ದಂತೆ ಬ್ರ್ಯಾಂಡ್ ಮೊಟ್ಟೆಗಳು ಮಾತ್ರವಲ್ಲ, ಎಲ್ಲಾ ಮೊಟ್ಟೆಗಳಿಂದಲೂ ಕೂಡ ಕ್ಯಾನ್ಸರ್ ಬರುತ್ತಂತೆ. ಇನ್ನು ಈ ಎಚ್ಚರಿ ಅಂಶವನ್ನ ಯೂಟ್ಯೂಬ್ ಚಾನೆಲ್ ಒಂದು ವಿಡಿಯೋ ಬಿಡುಗಡೆ ಮಾಡಿದೆ. ವೈದ್ಯರೊಬ್ಬರು ಈ ಸ್ಫೋಟಕ ಮಾಹಿತಿಯನ್ನು ಹೊರಹಾಕಿದ್ದಾರೆ. ಹೀಗಾಗಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು ಮೊಟ್ಟೆಗಳ ಸ್ಯಾಂಪಲ್ಸ್ ಪಡೆದು ಟೆಸ್ಟ್ಗೆ ಒಳಪಡಿಸಲು ಮುಂದಾಗಿದೆ. ನೀವು ಮೊಟ್ಟೆ ಪ್ರಿಯರೇ, ಎಗ್ ರೈಸ್ ಪ್ರಿಯರೇ? ಹಾಗಾದ್ರೆ ಇಲ್ಲಿ ನೋಡಿ, ಮೊಟ್ಟೆ ತಿಂದರೆ ಕ್ಯಾನ್ಸರ್ ಎಂಬ ವದಂತಿ ಆತಂಕ ಎದುರಾಗಿದೆ. ಕೋಳಿಗಳಿಗೆ ಸೋಂಕು ತಡೆಗಟ್ಟಲು ಇಂಜೆಕ್ಷನ್ ಕೊಡಲಾಗ್ತಿದೆಯಂತೆ. ಕೋಳಿಗಳಿಗೆ ಜೀವ ನಿರೋಧಕ ಇಂಜೆಕ್ಷನ್ ನೀಡಲಾಗ್ತಾ ಇದ್ದು, ಜೀವ ನಿರೋಧಕ ಇಂಜೆಕ್ಷನ್ ಇಂದ ಮೊಟ್ಟೆಗಳಿಗೆ ಎಫೆಕ್ಟ್ ಆಗ್ತಾ ಇದೆ. ಇದರಿಂದ ಮೊಟ್ಟೆಗಳಲ್ಲಿ AOZ ಔಷಧದ ಅಂಶ ಪತ್ತೆಯಾಗ್ತಾ ಇದೆಯಂತೆ. ನಿಷೇಧಿತ ನೆಟ್ರಫಿರಾನ್ ಮೆಟಾಬೊಲೈಟ್ ಅಂಶ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಸಂತಾನೋತ್ಪತ್ತಿ, ರೋಗ ನಿರೋಧಕ ವ್ಯವಸ್ಥೆಗೆ ಹಾನಿ ಉಂಟಾಗ್ತಿದ್ದು, ಕ್ಯಾನ್ಸರ್ನಂತಹ ಅಪಾಯಕಾರಿ ಕಾಯಿಲೆಗಳಿಗೂ ಕೂಡ ಕಾರಣವಾಗಬಹುದು. ಈ ಬಗ್ಗೆ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಚರ್ಚೆ ಹುಟ್ಟುಹಾಕಿದ್ದು, ವಿಡಿಯೋ ವೈರಲ್ನಿಂದ ಮೊಟ್ಟೆ ಪ್ರಿಯರಿಗೆ ಆತಂಕ ಶುರುವಾಗಿದೆ. ಕೋಳಿ ಸಾಕಣೆಯಲ್ಲಿ ಕೋಳಿಗಳಿಗೆ ಸೋಂಕನ್ನು ತಡೆಗಟ್ಟಲು ನೀಡುವಂತಹ ಜೀವ ನಿರೋಧಕ ಔಷಧವನ್ನು ನೀಡಲಾಗುತ್ತದೆ. ಆದರೆ ಇದು ಕ್ಯಾನ್ಸರ್ ಕಾರಕ ಅಂತಹ ಹಲವು ದೇಶಗಳಲ್ಲಿ ನಿಷೇಧ ಮಾಡಲಾಗಿದೆ. ಆದರೆ ಭಾರತದಲ್ಲಿ ಮಾತ್ರ ನಿಷೇಧಿಸಲಾಗಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಏನ್ ತಿನ್ನಬೇಕು, ಏನ್ ತಿನ್ನಬಾರದು ಅಂತಾನೆ ಒಂದು ಗೊತ್ತಾಗ್ತಾ ಇಲ್ಲ. Deepti Tolpadi, Republic Kannada, Bengaluru.